ಲಷ್ಕರ್ ಜೈಷ್ ಉಗ್ರರಿಗೆ ಪ್ಯಾಲಸ್ತೀನ್ನ ಹಮಾಸ್ ಉಗ್ರ ಸಂಘಟನೆ ಸಾಥ್ ನೀಡಿದೆ. ಕಾಶ್ಮೀರಕ್ಕಾಗಿ ಹೋರಾಡುತ್ತಿರುವ ಉಗ್ರರಿಗೆ ಜೈ ಎಂದ ಪ್ಯಾಲೆಸ್ತೀನ್ ಭಯೋತ್ಪಾದಕ ಸಂಘಟನೆ. ಪಾಕ್ ಆಕ್ರಮಿತ ಕಾಶ್ಮೀರದ ರಾವಲ್ಕೋಟ್ನಲ್ಲಿ ಉಗ್ರರ ಕಾರ್ಯಕ್ರಮ. ಕಾಶ್ಮೀರ ಏಕತಾ ದಿನ ಕಾರ್ಯಕ್ರಮದಲ್ಲಿ ಹಮಾಸ್ ನಾಯಕ ಭಾಗಿಯಾಗಿದ್ದಾರೆ. ಹಮಾಸ್ನ ಖಾಲಿದ್ ಅಲ್ ಕದ್ದೌಮಿ ನೇತೃತ್ವದ ನಿಯೋಗ ಭಾಗಿಯಾಗಿರುವುದು. ಕಾಶ್ಮೀರವನ್ನ ಮತ್ತೊಂದು ಗಾಜಾ ಎಂದು ಬಿಂಬಿಸಲು ಉಗ್ರ ಸಂಘಟನೆಗಳು ಪ್ರಯತ್ನ ಪಡ್ತಾ ಇದ್ದಾವೆ. ಬೆಂಗಾವಲಿನಲ್ಲಿ ಹಮಾಸ್ ಉಗ್ರರನ್ನ ಜೈಷ್ ಉಗ್ರರು ಕರೆ ತಂದಿದ್ದಾರೆ. ಭಾರತದ ಮೇಲೆ ಸದಾ ದಾಳಿಯ ದುಷ್ಕೃತ್ಯ ರೂಪಿಸುವ ಪಾಕಿಸ್ತಾನದ ಲಷ್ಕರ್ ಎ ತೊಯ್ಬಾ ಮತ್ತು ಜೈಷ್ ಎ ಮೊಹಮ್ಮದ್ ಸಂಘಟನೆಗಳ ಜೊತೆಗೆ ಇದೀಗ ದೂರದ ಪ್ಯಾಲೆಸ್ತೀನ್ನ ಹಮಾಸ್ ಕೂಡ ಕೈ ಜೋಡಿಸಿರುವ ಆತಂಕಕಾರಿ ವಿಚಾರ ಬೆಳಕಿಗೆ ಬಂದಿರುವುದು. ಪಾಕ್ ಆಕ್ರಮಿತ ಕಾಶ್ಮೀರದ ರಾವಲ್ಕೋಟ್ನಲ್ಲಿ ಇತ್ತೀಚೆಗೆ ಜೈಷ್ ಮತ್ತು ಲಷ್ಕರ್ ಹಮ್ಮಿಕೊಂಡಿದ್ದ ಕಾಶ್ಮೀರ್ ಏಕತಾ ದಿನ್ ಕಾರ್ಯಕ್ರಮದಲ್ಲಿ ಹಮಾಸ್ನ ಡಾಕ್ಟರ್ ಖಾಲಿದ್ ಅಲ್ ಕದ್ದೌಮಿ ನೇತೃತ್ವದ ನಿಯೋಗವೊಂದು ಮೊದಲ ಬಾರಿಗೆ ಕಾಣಿಸಿಕೊಂಡಿದ್ದು ಭಾರತಕ್ಕೆ ಆತಂಕ ಸೃಷ್ಟಿ ಮಾಡಿದೆ. ಕಾಶ್ಮೀರವನ್ನ ಮತ್ತೊಂದು ಗಾಜಾ ಅಂತ ಬಿಂಬಿಸೋದಕ್ಕೆ ಉಗ್ರ ಸಂಘಟನೆಗಳು ಈ ವೇದಿಕೆ ಬಳಸಿಕೊಂಡಿರಬಹುದು ಅನ್ನೋ ಶಂಕೆಯೂ ಕೂಡ ವ್ಯಕ್ತವಾಗ್ತಾ ಇದೆ. ಲಷ್ಕರ್ ಜೈಷ್ ಉಗ್ರರಿಗೆ ಪ್ಯಾಲಸ್ತೀನ್ನ ಹಮಾಸ್ ಉಗ್ರ ಸಂಘಟನೆ ಸಾಥ್ ನೀಡಿದೆ. ಕಾಶ್ಮೀರಕ್ಕಾಗಿ ಹೋರಾಡುತ್ತಿರುವ ಉಗ್ರರಿಗೆ ಜೈ ಎಂದ ಪ್ಯಾಲೆಸ್ತೀನ್ ಭಯೋತ್ಪಾದಕ ಸಂಘಟನೆ. ಪಾಕ್ ಆಕ್ರಮಿತ ಕಾಶ್ಮೀರದ ರಾವಲ್ಕೋಟ್ನಲ್ಲಿ ಉಗ್ರರ ಕಾರ್ಯಕ್ರಮ. ಕಾಶ್ಮೀರ ಏಕತಾ ದಿನ ಕಾರ್ಯಕ್ರಮದಲ್ಲಿ ಹಮಾಸ್ ನಾಯಕ ಭಾಗಿಯಾಗಿದ್ದಾರೆ. ಹಮಾಸ್ನ ಖಾಲಿದ್ ಅಲ್ ಕದ್ದೌಮಿ ನೇತೃತ್ವದ ನಿಯೋಗ ಭಾಗಿಯಾಗಿರುವುದು. ಕಾಶ್ಮೀರವನ್ನ ಮತ್ತೊಂದು ಗಾಜಾ ಎಂದು ಬಿಂಬಿಸಲು ಉಗ್ರ ಸಂಘಟನೆಗಳು ಪ್ರಯತ್ನ ಪಡ್ತಾ ಇದ್ದಾವೆ. ಬೆಂಗಾವಲಿನಲ್ಲಿ ಹಮಾಸ್ ಉಗ್ರರನ್ನ ಜೈಷ್ ಉಗ್ರರು ಕರೆ ತಂದಿದ್ದಾರೆ. ಭಾರತದ ಮೇಲೆ ಸದಾ ದಾಳಿಯ ದುಷ್ಕೃತ್ಯ ರೂಪಿಸುವ ಪಾಕಿಸ್ತಾನದ ಲಷ್ಕರ್ ಎ ತೊಯ್ಬಾ ಮತ್ತು ಜೈಷ್ ಎ ಮೊಹಮ್ಮದ್ ಸಂಘಟನೆಗಳ ಜೊತೆಗೆ ಇದೀಗ ದೂರದ ಪ್ಯಾಲೆಸ್ತೀನ್ನ ಹಮಾಸ್ ಕೂಡ ಕೈ ಜೋಡಿಸಿರುವ ಆತಂಕಕಾರಿ ವಿಚಾರ ಬೆಳಕಿಗೆ ಬಂದಿರುವುದು. ಪಾಕ್ ಆಕ್ರಮಿತ ಕಾಶ್ಮೀರದ ರಾವಲ್ಕೋಟ್ನಲ್ಲಿ ಇತ್ತೀಚೆಗೆ ಜೈಷ್ ಮತ್ತು ಲಷ್ಕರ್ ಹಮ್ಮಿಕೊಂಡಿದ್ದ ಕಾಶ್ಮೀರ್ ಏಕತಾ ದಿನ್ ಕಾರ್ಯಕ್ರಮದಲ್ಲಿ ಹಮಾಸ್ನ ಡಾಕ್ಟರ್ ಖಾಲಿದ್ ಅಲ್ ಕದ್ದೌಮಿ ನೇತೃತ್ವದ ನಿಯೋಗವೊಂದು ಮೊದಲ ಬಾರಿಗೆ ಕಾಣಿಸಿಕೊಂಡಿದ್ದು ಭಾರತಕ್ಕೆ ಆತಂಕ ಸೃಷ್ಟಿ ಮಾಡಿದೆ. ಕಾಶ್ಮೀರವನ್ನ ಮತ್ತೊಂದು ಗಾಜಾ ಅಂತ ಬಿಂಬಿಸೋದಕ್ಕೆ ಉಗ್ರ ಸಂಘಟನೆಗಳು ಈ ವೇದಿಕೆ ಬಳಸಿಕೊಂಡಿರಬಹುದು ಅನ್ನೋ ಶಂಕೆಯೂ ಕೂಡ ವ್ಯಕ್ತವಾಗ್ತಾ ಇದೆ.